ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಂದ ನಾವು ಕಳೆದ ಒಂಬತ್ತು ತಿಂಗಳ ಹಿಂದೆನೆ ನಾವು ಸುಮಾರು ಇಪ್ಪತ್ತೇಳು ದಿನ ನಿರಂತರವಾಗಿ ಹೋರಾಟವನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೆವು. ಅವರು ನಮ್ಗೆ ಹಲವಾರು ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಏನಾದರೂ ಅವರಿಗೆ ಮನುಷ್ಯತ್ವ ಇತ್ತು, ಮಾನ ಮರ್ಯಾದೆ ಇತ್ತು ಅಂದ್ರೆ ಅವ್ರು ಇಲ್ಲಿ ತನಕ ಮಾಡ್ತಿದ್ರು. ಯಾಕಂದ್ರೆ ಈಗಾಗಲೇ ಕಳೆದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಸಹಕಾರ ಸಂಘಗಳ ರಚನೆ ಆಗ್ಯಾವ. ಶಿವ ಕೋಪರೇಟಿವ್ ಸೊಸೈಟಿ ಅಂತೇಳಿ ಮಾಡಿ ಸೊಸೈಟಿಯ ಮೂಲಕ ಇವತ್ತು ವೇತನವನ್ನು ಕೊಡ್ತಕ್ಕಂಥದ್ದು ಎಲ್ಲ ಜಿಲ್ಲೆಗಳಲ್ಲಿ ನಡೆದದ. ಆದ್ರ ಈ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಡಿ ಸಿ ಅವರಿಗೆ ಇವತ್ತು ಮಾಡಕ ಮನಸ್ಸಿಲ್ಲ. ನಿನ್ನೆ ನಾವು ಕಳೆದ ಒಂದು ವಾರದಿಂದ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ಇವತ್ತು ನಾವು ಹೋರಾಟವನ್ನು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ ಇವತ್ತು ಮಾತುಕತೆಗೆ ಕರೆದಾರ. ಇವತ್ತು ಹನ್ನೆರಡುವರೆ ಗಂಟೆಗೆ ಅಂತೇಳಿ ಮಾತುಕತೆ ಕರೆದು ಕೂಡ ಸುಮಾರು ಈಗ ಎರಡೂವರೆ ಮೂರು ಗಂಟೆ ಆದ್ರೂ ಕೂಡ ಇನ್ನ ಇಲ್ಲಿ ತನೂ ಕೂಡ ಸುಮಾರು ಜನ ಇವತ್ತು ಬಂದು ಬೀದಿ ಮೇಲೆ ಕುಂತಾರೆ ಹೆಣ್ಮಕ್ಳು ಅಂತಂದ್ರು ಕೂಡ ಇವತ್ತು ಮಾನ ಮರ್ಯಾದೆ ಇರ್ಲಾರ್ದೇನೆ ಇವತ್ತು ಆ ಕಡೆ ಈ ಕಡೆ ಹೋಗಿ ಇನ್ನ ಇಲ್ಲಿವರೆಗೆ ತನನು ಕೂಡ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ನಮ್ದು ಏನ್ ಬೇಡಿಕೆ ಅಂತಂದ್ರ ಒಟ್ಟಾರೆ ಇವತ್ತು ಎಲ್ಲಾ ಕಡೆ ಇವತ್ತು ಯಾವ ರೀತಿ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಏನು ಇವತ್ತು ಪ್ರಾರಂಭ ಆಗ್ಯಾವ, ಅದೇ ರೀತಿ ನಮ್ಮ ಒಂದು ಕಲಬುರಗಿ ಜಿಲ್ಲೆಯಲ್ಲಿನೂ ಕೂಡ ಇವತ್ತು ಸಹಕಾರ ಸಂಘ ಇವತ್ತು ರಚನೆಯನ್ನ ಮಾಡಿ ಇವತ್ತು ಸಂಘದ ಮೂಲಕ ಎಲ್ಲ ನಮ್ಮ ಹೊರಗುತ್ತಿಗೆ ನೌಕರಿಗೆ ವೇತನ ಜಾರಿ ಮಾಡ್ಬೇಕಂತಕ್ಕಂಥದ್ದು ನಾವು ಒಟ್ಟಾರೆ ಏಳು ಬೇಡಿಕೆಗಳನ್ನ ನಾವು ಇಟ್ಟುಕೊಂಡು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮೊದಲನೇ ಬೇಡಿಕೆ ಅಂದ್ರೆ ನಮ್ದು ಸಹಕಾರ ಸಂಘದ ಮೂಲಕನೇ ಇವತ್ತು ರಚನೆ ವೇತನವನ್ನ ಜಾರಿ ಮಾಡ್ಬೇಕಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಏಜೆಂಟ್ಗಳ ಹಾವಳಿಯನ್ನ ಇವತ್ತು ನಾವು ನಿಲ್ಲಿಸ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಸಂಘವನ್ನ ರಚನೆ ಮಾಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ನಾವು ಒತ್ತಡ ಮಾಡ್ತಾ ಇದ್ದೀವಿ. ಎರಡನೇದಂದ್ರೆ ಇವತ್ತು ವಾರಕ್ಕೊಂದು ರಜೆ ಎಲ್ಲರಿಗೂ ಕೂಡ ಎಲ್ಲಾ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಇವತ್ತು ರಜೆ ಅದ. ಆದ್ರೆ ನಮ್ಮ ಒಂದು ಹಾಸ್ಟೆಲ್ ನಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳು ಇವತ್ತು ಅವ್ರು ಮನೆಯಲ್ಲೇ ಸತ್ತಾರ ಅಂದ್ರೂ ಕೂಡ ಇವತ್ತು ರಜೆ ಇರ್ಲಾರ್ದೇನೆ ನಿರಂತರವಾಗಿ ಇವತ್ತು ಕಡಿಮೆ ಸಂಬಳದಲ್ಲಿ ಇವತ್ತು ದುಡ್ಸೋಕಂತ ಒಂದು ನೀತಿಯನ್ನ ನಡೆದದ. ಅದಕ್ಕಾಗಿ ನಮ್ಮ ಬೇಡಿಕೆ ಅಂದ್ರೆ ಪ್ರಥಮವಾಗಿ ಅವರು ಕೂಡ ಮನುಷ್ಯರಾಗಿನೇ ಹುಟ್ಟಿದಾರ. ಕನಿಷ್ಠ ವಾರದಲ್ಲಿ ಒಂದಿನ ಆದ್ರೂ ಅವರಿಗೂ ಇವತ್ತು ದಣು ಆಪತ್ತು ಇವತ್ತು ಸಾಕಷ್ಟು ಸಮಸ್ಯೆಗಳಿರ್ತಾವ. ಅದಕ್ಕಾಗಿ ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಇವತ್ತು ಘೋಷಣೆ ಮಾಡ್ಬೇಕು ಅಂತೇಳಿ ಇವತ್ತು ನಾವು ಒಂದು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಒತ್ತಾಯ ಇವತ್ತು ಜಿಲ್ಲಾ ಅಧಿಕಾರಿಗಳಿಗೆ ಒತ್ತಡ ಒತ್ತಡ ಮಾಡ್ತಾ ಇದ್ದೀವಿ. ಮೂರನೇ ಬೇಡಿಕೆ ಅಂದ್ರೆ ನೇರ ನಮ್ಮ ನೇಮಕಾತಿ ಏನ್ ತಗೊಂಡಾರ ಅಲ್ಲಿ ಸಾಕಷ್ಟು ಜನ ಇವತ್ತು ಹದಿನೈದು ದಿನ ಇವತ್ತು ರಜೆ ಮೇಲ್ಪಟ್ಟು ಅವ್ರು ಬೇರೆ ಕಡೆ ಹೋದ್ರಂದ್ರೆ ಆ ಜಾಗದಲ್ಲಿ ನಮ್ಮವ್ರಿಗೆ ತಗೊಂಡು ಇವತ್ತು ಕೆಲ್ಸಕ್ಕೆ ಹಚ್ಬೇಕಂತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ ಅದ. ಅವ್ರು ಯಾಕಂದ್ರೆ ಅವ್ರು ಹೇಳಲ್ಲ ಕೇಳಲ್ಲ, ನೇರ ನೇಮಕಾತಿಯಿಂದ ಜಾರಿಯಾಗಿ ಬಂದಿರ್ತಕ್ಕಂಥವ್ರು ಅವ್ರು ಒಟ್ಟಾರೆ ಕೆಲ್ಸಕ್ಕೆ ಬರಲ್ಲ. ಅದ್ರ ನಿರಂತರವಾಗಿ ನಮ್ಮ ಹೊರಗುತ್ತಿಯವರೇ ಅವ್ರು ಕೆಲಸ ಮಾಡ್ತಾರ. ಆದ್ರೆ ಯಾವುದೇ ಕಾರಣದಿಂದ ಇವತ್ತು ಹದಿನೈದು ದಿನದ ಮೇಲೆ ಅವರಿಗೆ ರಜೆ ಸಿಗ್ಬಾರ್ದು. ಒಂದ್ ವೇಳೆ ಹದಿನೈದು ದಿನ ಮೇಲೆ ಅವ್ರು ಹೋದ್ರು ಒಂದ್ ವೇಳೆ ಅಂತಂದ್ರ ಅಂತ ಒಂದು ಜಾಗದಲ್ಲಿ ಈಗಾಗ್ಲೇನೆ ಸುಮಾರು ವರ್ಷಗಳಿಂದ ಹತ್ತು ಹದಿನೈದು ವರ್ಷಗಳಿಂದ ಇವತ್ತು ನಿರಂತರವಾಗಿ ದುಡ್ದು ನಮ್ಮ ಹೆಣ್ಮಕ್ಳು ಈ ಒಂದು ಹಾಸ್ಟೆಲ್ಗಳನ್ನೇ ನಂಬ್ಕೊಂಡಿರ್ತಕ್ಕಂಥವ್ರಿಗೆ ಇವತ್ತು ಕೆಲಸ ಇರ್ಲಾರ್ದೇನೆ ಇವತ್ತು ಖಾಲಿ ಕುಂತಾರ. ಖಾಲಿ ಇರ್ತಕ್ಕಂಥ ನಮ್ಮ ಒಂದು ಹೊರಗುತ್ತಿಗೆ ನೌಕರರಿಗೆ ಅಂತ ಒಂದು ಜಾಗದಲ್ಲಿ ಇವತ್ತು ಕಾಯಂ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡಿದ್ದೆವು. ಇವತ್ತು ಶಾಪ್ ಏಜೆನ್ಸಿ ಇವತ್ತು ಬಾಕಿ ವೇತನ ಇವತ್ತು ಏನು ಇ ಎಫ್ ಹಣ ಯಾವುದೇ ಕಾರಣದಿಂದ ಇವತ್ತು ತುಂಬಲಾರ್ದೇನೆ ಇವತ್ತು ಸತಾಯಿಸ್ತಕ್ಕಂಥ ನಡೆದದ. ಅದು ನಾವು ಇವತ್ತು ಹೋರಾಟದ ಮೂಲಕ ಖಂಡನೆ ಮಾಡ್ತೀವಿ. ಆ ಒಂದು ಶಾರ್ಪ್ ಏಜೆನ್ಸಿ ಅವರನ್ನ ಹಿಡ್ಕೊಂಡು ಇವತ್ತು ಯಾವುದೇ ಕಾರಣದಿಂದ ನಮ್ಮ ಒಂದು ಖಾತೆಗಳಿಗೆ ಇವತ್ತು ಇ ಎಫ್ ಹಣವನ್ನ ಇವತ್ತು ಅವ್ರ ಖಾತೆಗೆ ಜಮಾ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ಅದರಲ್ಲಿ ಕೋಡ್ಲಿ ಮೈನಾರಿಟಿ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಮಮತಾ ಅಂತಕ್ಕಂಥ ಮಮತಾ ಬೇಗಂ ಅಂತಕ್ಕಂಥ ಒಬ್ಬ ಮಹಿಳೆ, ಆಕಿನ ಗಂಡಗ ಆರಾಮ್ ಇರ್ಲಾರ್ದಂತ ಜಾಗದಲ್ಲಿ ಸಮಯದಲ್ಲಿ ಸಾಕಷ್ಟು ಸರಿಯಾಗಿ ಆಫೀಸ್ ಬಂದು ಎಸ್ ಎ ಕಾರ್ಡ್ ಸಲುವಾಗಿ ಓಡಾಡಿ ಓಡಾಡಿ ಆಕಿನ ಗಂಡನ್ನೇ ಇವತ್ತು ಕಳ್ಕೊಂಡು ಇವತ್ತು ಸಾಲ ಬಾಕಿಯನ್ನು ಮಾಡ್ಕೊಂಡು ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಬಂದದ. ಅದಕ್ಕಾಗಿ ಪ್ರತಿಯೊಬ್ಬ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಹೊರಗುತ್ತಿಗೆ ನೌಕರಿಗೆ ಎಲ್ರಿಗೂ ಕೂಡ ಇವತ್ತು ಎಸ್ ಎ ಕಾರ್ಡ್ ಅನ್ನ ವಿತರಣೆ ಮಾಡಬೇಕು ಅಂತಕ್ಕಂಥವನ್ನ ಬೇಡಿಕೆಯನ್ನು ಕೂಡ ನಾವು ಇಟ್ಕೊಂಡು ಇವತ್ತು ಸುಮಾರು ಏಳು ಬೇಡಿಕೆಗಳನ್ನು ಇಟ್ಕೊಂಡು ಈ ಪ್ರತಿಭಟನೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಅವ್ರು ಏನೋ ಮಾತುಕತೆ ಕರೆದ್ರು, ಒಂದ್ ವೇಳೆ ಇವತ್ತು ಮುಗು ಮಾತುಕತೆ ನಮ್ಮ ಬೇಡಿಕೆಗಳ ಈಡೇರ್ದು ಅಂತಂದ್ರೆ ಒಳ್ಳೇದು, ಒಂದ್ ವೇಳೆ ಈಡೇರ್ಲಿಲ್ಲ ಅಂದ್ರೆ ನಿರಂತರವಾಗಿ ನಮ್ಮ ಹೊರಗುತ್ತಿಗೆ ನೌಕರ ಹೋರಾಟವನ್ನು ನಾವು ನಿರಂತರ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ವಿ. ನನ್ನ ಹೆಸರು ಮಲ್ಲಮ್ಮ ಕೋಡ್ಲಿ ಅಂತೇಳಿ, ನಾನು ಹಾಸ್ಟೆಲ್ ಹೊರಗುತ್ತಿಗೆ ನೌಕರ ಸಂಘದ ಜಿಲ್ಲಾ ಸಮಿತಿ ಸದಸ್ಯಳು.
ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಕಳೆದ ಒಂಬತ್ತು ತಿಂಗಳಿಂದ ನಿರಂತರ ತಿಂಗಳ ತಿಂಗಳ ಹೋರಾಟ ಮಾಡಿ ಸರ್ಕಾರ ಗಮನಕ್ಕೆ ನಮ್ಮ ಬೇಡಿಕೆಗಳು ತಂದ್ರೂ ಕೂಡ ಅಧಿಕಾರಿಗಳು ನಾವು ಸಭೆ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಇಲ್ಲಿವರೆಗೂ ಕೂಡ ಯಾವ ಸಮಸ್ಯೆ ಬಗೆಹರಿಸಿಲ್ಲ. ಅದಕ್ಕಾಗಿ ನಾವು ಇವತ್ತು ನಮ್ಮ ಸ್ಥಳೀಯ ಬೇಡಿಕೆಗಳಿಗಾಗಿ ಒಂದು ನಮ್ಮದು ಹೋರಾಟ ಇವತ್ತು ಹಾಕ್ಕೊಂಡಿದ್ದೇವೆ. ಇವತ್ತು ಅವರು ಸಭೆನೂ ಕೂಡ ಈಗಾಗಲೇ ಕರೆದಿರು. ಸುಮಾರು ಒಂದೂವರೆ ತಾಸು ಸಭೆ ನಡೆದದ. ಆ ಸಭೆಯಲ್ಲಿ ಕೆಲವೊಂದು ವಾರದ ರಜೆಗಳು ಕೊಡೋದು ಕಡ್ಡಾಯವಾಗಿ ಕೊಡಬೇಕು ಅಂತೇಳಿ ಅಂದಾಗ ಅದು ಒಪ್ಕೊಂಡಿದ್ದಾರೆ ಅಧಿಕಾರಿಗಳು. E S I P F ಯಾರು ಕಟ್ಟಲ್ಲ ಅಂತ ಅಧಿಕಾರಿ ಅದ್ರೆ ಅಂಥ ಅಧಿಕಾರಿ ವಿರುದ್ಧ ಶಿಸ್ತಿನ ಕ್ರಮ ಜರುಗಿಸ್ತೇವೆ ಅಂತ ಏಜೆನ್ಸಿಗಳಿಗೆ ಕಿತ್ತು ಹಾಕಿಸ್ತೇವೆ ಅಂತ ಹೇಳಿದಾರೆ. ಮತ್ತು ಈ ನಮ್ಮ ಬೀದರ್ ಮಾದರಿ ಸೊಸೈಟಿ ಪ್ರಕ್ರಿಯೆ ಈ ಡಿಸೆಂಬರ್ ಒಂದನೇ ತಾರೀಕು ಒಳಗಾಗಿ, ಈ ಡಿಸೆಂಬರ್ ತಿಂಗಳ ಮುಗಿಯೋ ಒಳಗಾಗಿ ಹೊಸ ವರ್ಷಕ್ಕೆ ನಾವು ಸೊಸೈಟಿಲಿಂದ ವೇತನ ಕೂಡ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಮ್ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಇಲ್ಲಿ ಇಷ್ಟೊತ್ತನ ನಾವು ಸಭೆ ಮಾಡೇ ಬಂದಿದ್ದೀವಿ. ಅದಕ್ಕಾಗಿ ನೋಡೋಣ ಮುಂದೆ ಸರ್ಕಾರ ಹಂತದಲ್ಲಿ ನಮಗಿನ್ನ ಕನಿಷ್ಠ ವೇತನ ಒಪ್ಕೊಂಡಿದ್ದು ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಒಪ್ಕೊಂಡಿದ್ದನ್ನ ಇಲ್ಲಿವರೆಗೂ ಬಂದಿಲ್ಲ, ಜಾರಿ ಆಗಿಲ್ಲ. ಅಲ್ಲದೆ ಹೆಚ್ಚಿನ ಸಿಬ್ಬಂದಿಗಳು ಕೊಡಬೇಕು, ಸಿಬ್ಬಂದಿ ಕಡಿತ ಮಾಡಿದ್ದು ವಾಪಸ್ ತೊಗೊಂಡಿಲ್ಲ. ಈಗಾಗಲೇ ಹೊಸ ಹಾಸ್ಟೆಲು ಮತ್ತು ವೇಕೆನ್ಸಿ ತೆರವಾದ ಸ್ಥಳಗಳಲ್ಲಿ ಈ ಹಿಂದೆ ಕೆಲಸ ಕಳ್ಕೊಂಡಂಥ ನೌಕರಿಗೆ ತೊಗೋಬೇಕಂತೇಳಿ ಸಭೆಯಲ್ಲಿ ಚರ್ಚೆ ಆಗ್ಯದ. ಹೀಗಾಗಿ ಇವತ್ತಿನ ಒಂದು ಹೋರಾಟದ ಪ್ರಯುಕ್ತ ಒಂದು ಯಶಸ್ವಿಯಾಗಿ ಸಭೆ ನಡೆದದ. ಮುಂದಿನ ನೋಡೋಣ, ನಮ್ಮ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಮತ್ತೆ ನಮ್ಮದು ಹೋರಾಟ ನಿರಂತರ ಮಾಡೋರು ಇವ್ರು. ಎಂದೋ ಒಂದಿನ ಸಭೆ ಮಾಡಿ ನಮಗೆ ಸಮಜಾಶರ ನಮ್ಮ ಸಮಸ್ಯೆ ಮುಗೀತಂತಲ್ಲ, ನಮ್ಮ ಹೋರಾಟ ನಾವು ನಡೆಸ್ತಾನೆ ಇರ್ತೀವಿ. ನಮ್ಮ ಬೇಡಿಕೆಗಳು ಈಡೇರತ್ತನ್ನು ಕೂಡ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಕೊಡಬೇಕು, ಎಲ್ಲ ನೌಕರಿಗೆ ಸೇವಾ ಭದ್ರತೆ ಕೊಡಬೇಕು, ಎಲ್ಲ ನೌಕರಿಗೆ ಕಾಯಂ ಮಾಡಬೇಕು. ಎಲ್ಲ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಮ್ಮ ಹೋರಾಟ ನಡೀತಾನೆ ಇರ್ತದೆ. ಈ ಹೋರಾಟ ಪ್ರಯುಕ್ತ ನಾವು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಬೆಂಗಳೂರಿನಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಲಕ್ಷಾಂತರ ಜನರ ದೊಡ್ಡ ರ್ಯಾಲಿ ನಡೆಯದ. ಆ ರ್ಯಾಲಿನೂ ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು ಒಂದು ನಾಲ್ಕು ಸಾವಿರ ಜನ ಆ ರ್ಯಾಲಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದೆವು. ಎಲ್ಲ ಕಾರ್ಮಿಕ ಸಂಘಟನೆಗಳನ್ನು ಕೂಡ ಆ ಒಂದು ರ್ಯಾಲಿಗೆ ಭಾಗವಹಿಸಿ ಸರ್ಕಾರ ಗಮನ ಸೆಳೆದು ಈ ಮಿನಿಮಮ್ ವೇಜನ್ನು ಕೊಡ್ಲತ್ತಾರ, ಇದು ಎದಕ್ಕೂ ಸಾಲಲ್ಲ, ಕನಿಷ್ಠ ಮೂವತ್ತಾರು ಸಾವಿರ ರೂಪಾಯಿ ಕೊಡ್ಬೇಕೆಂಬ ಬೇಡಿಕೆ, ಒಂದೇ ಬೇಡಿಕೆ ಇಟ್ಕೊಂಡು ನಾವೇನು ಹೊಲತ್ತಿದೆವು. ಸರ್ಕಾರ ಈಗಾಗಲೇ ಎಲ್ಲ ಕಡೆ ನಮ್ಮ ಪ್ರಚಾರನೂ ಪ್ರಾರಂಭ ಆಗ್ಯದ. ಹೀಗಾಗಿ ಇವತ್ತಿನ ಈ ಒಂದು ಹೋರಾಟ ಪ್ರಯುಕ್ತ ನಮಗೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಗೆಹರಿದವ. ಅವು ಮುಂದಿನ ಮುಂದಿನ ದಿನದಾಗ ಸರ್ಕಾರ ಈ ನೀತಿ ವಿರುದ್ಧ, ಕಾರ್ಮಿಕರ ವಿರೋಧ ನೀತಿ ವಿರುದ್ಧ ಒಂದು ದೊಡ್ಡ ಚಳವಳಿ ಮಾಡ್ತೀವಿ ಗುಲ್ಬರ್ಗಲ್ಲಿ ಡಿಸೆಂಬರ್.
ಸರ್, ಈಗ ಪ್ರತಿ ಬಾರಿ ಸುಮಾರು ಬಾರಿ ತಾವು ಪ್ರತಿಭಟನೆಗಳು ತಾವು ಮಾಡ್ತಾನೆ ಇದ್ದೀರಿ. ಇದಕ್ಕೆ ಅದ್ರ ಬಗ್ಗೆ ತಾವು ಏನು ಹೇಳ್ತಾ ಇದ್ದೀರಿ?
ಅದು ಹಾಗೆ ಏನು
ಸರ್ಕಾರಕ್ಕೆ ತಾವು ತಾವು ಸುಮಾರು ಬಾರಿ ಅದು ನಾವು ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇದ್ದೀರಿ. ಸರ್ಕಾರ ಇದ್ರ ಕಡೆ ಗಮನನೇ ಹರಿಸ್ತಾ ಇಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಗಮನ ಹರಿಸ್ತಾನೆ ಇಲ್ಲ. ಅವರು ಮಾಡ್ತೀವಿ ಅಂತ ಸುಳ್ಳು ಹೇಳಿ ಇಲ್ಲಿವರೆಗೆ ಒಂದು ಸಭೆನೂ ಮಾಡಿದಿಲ್ಲ. ಇವತ್ತಿನ ಸಭೆಯಾರ ಮಾಡ್ಯಾರ ಅವ್ರು. ಸಭೆ ಮಾಡಿ ಸಣ್ಣ ಪುಟ್ಟ ಸಮಸ್ಯೆರ ಬಗೆಹರಿದಾರೆ. ಇದು ಸರ್ಕಾರ ಅಂದ್ರೆ ನಮ್ಗೆ ಹೊರಗುತ್ತಿಗೆ ಅಂದ್ರೆ ನೀವು ನಾವು ಸಂಬಂಧ ಇಲ್ಲ, ನೀವು ಕಾಂಟ್ರಾಕ್ಟರ್ ಮನುಷ್ಯರು, ಕಾಂಟ್ರಾಕ್ಟರ್ ಬಳಿ ಒಂದು ನಾಯಿನೂ ಇಲ್ಲ, ಅವನ ಬಳಿ ನಾಯಿನೂ ಇಲ್ಲ. ನಾವು ಇದ್ದವರೇ, ನಾವೇ ಹತ್ತು ಹದಿನೈದು ವರ್ಷ ಹಾಸ್ಟೆಲ್ದಾಗ ಇದ್ದೇವು, ನಾವು ಸರ್ಕಾರಕ್ಕೆ ಸಂಬಂಧ ಇದ್ದವ್ರು. ಆದ್ರೆ ಸರ್ಕಾರ ಏನು ಮಾಡಿದ, ಹೊರಗುತ್ತಿಗೆ ಎಂಬ ಪದ್ಧತಿ ತಂದು ನಮಗೆ ಹೊರಗಿಟ್ಟದು. ಅದಕ್ಕಾಗಿ ನಾವು ಇವತ್ತು ಒಳಗುತ್ತಿಗೆ ಮಾಡಿರಿ, ನಮಗೆಲ್ಲ ಸೇವಾ ಭದ್ರತೆ ಕೊಡ್ರಿ ಅಂತ ಕೇಳಿವಿ. ಸರ್ಕಾರನೂ ಕೂಡ ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡ್ಯದ, ಹಾಗೇನಿಲ್ಲ. ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಸ್ಪಂದನೆ ಮಾಡಿ ಅದೊಂದು ಕಮಿಟಿ ರಚನೆ ಮಾಡ್ಯಾರ ರಾಜ್ಯ ಮಟ್ಟದಾಗ, ಈ ಏಜೆನ್ಸಿಗಳು ಹಾವಳಿ ತಪ್ಪಿಸ್ಬೇಕಂತ. ಆ ಕಮಿಟಿಗೆ ಆ ಮ್ಯಾನ್ ಪವರ್ ಏಜೆನ್ಸಿಗಳು ಸ್ಟೇ ತಂದಾರೆ, ಆ ಸ್ಟೇನು ವೇಕೆಂಟ್ ಆಗ್ತದೆ. ಅದಕ್ಕಾಗಿ ಇವ್ರು ಹೇಳಿದ್ರು ಡಿಸೆಂಬರ್ ಒಂದರ ತೊಳಗಾಗಿ ಎಲ್ಲ ಮುಗೀತು ಅಂದ್ರೆ ಮೂವತ್ತರ ತನಕ ನಾವು ಜನವರಿ ಒಂದಕ್ಕೆ ಹೊಸ ವೇತನ ನಮ್ಮ ಬಿದರ್ ಮಾದರಿ ಗುಲ್ಬರ್ಗದಲ್ಲಿ ಸೊಸೈಟಿ ಪ್ರಾರಂಭ ಮಾಡ್ಯಮ ಅಂತ ಹೇಳ್ಯಾರ. ಅದು ಇಂಪ್ಲಿಮೆಂಟ್ ಆಗಲಿ, ಆ ಇಂಪ್ಲಿಮೆಂಟ್ ಆಗಲಿ ಅಂತಂದ್ರೆ ಅವ್ರು ಮಾಡ್ತಾರಂತ ನಮಗೇನು ಭ್ರಮೆ ಇಲ್ಲ. ಅದು ನಮ್ಮ ಹೋರಾಟ ನಾವು ಮಾಡ್ಕೋತನೇ ಇರ್ತೀವಿ. ಅವ್ರು ಕೇಳಿಲ್ಲ ಅಂದ್ರೆ ಮತ್ತೆ ನಮ್ಮ ಹೋರಾಟ ನಡೀತಾನೆ ಇರ್ತದೆ. ಅದಕ್ಕೆ ಈಗಲೂ ಸರ್ಕಾರ ಮಾನವತೆ ದೃಷ್ಟಿಲಿಂದ ಏನು ಒಪ್ಕೊಂಡದ, ಒಪ್ಕೊಂಡಿದ್ದು ಮಾಡಲಿ ಅಂತ ಈ ಒಂದು ಹೋರಾಟ ಮೂಲಕ ಸರ್ಕಾರಕ್ಕೆ ಹೇಳ್ತೀವಿ.
ಕೈ ಮೇಲತ್ತಿ. ಹಾಸ್ಟೆಲ್ ನೌಕರರ ಸಂಘದ ಹೋರಾಟಕ್ಕೆ ಜಯವಾಗ್ಲಿ. ಹಾಸ್ಟೆಲ್ ನೌಕರರ ಸಂಘದ ಹೋರಾಟಕ್ಕೆ ಜಯವಾಗ್ಲಿ. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಬೀದರ್ ಮಾದರಿಯಂತೆ ಕಲಬುರಗಿಯಲ್ಲಿ ಸೊಸೈಟಿ ಪ್ರಾರಂಭ ಮಾಡಲೇಬೇಕು. ಬೀದರ್ ಮಾದರಿಯಂತೆ ಕಲಬುರಗಿಯಲ್ಲಿ ಸೊಸೈಟಿ ಪ್ರಾರಂಭ ಮಾಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಹಾಸ್ಟೆಲ್ ನೌಕರಿಗೆ ಕನಿಷ್ಠ ವೇತನ ಪಾವತಿ ಮಾಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸರ್ಕಾರ ನಿಗದಿಪಡಿಸುವಂತ ಕನಿಷ್ಠ ವೇತನ ಜಾರಿಗೆ ಬರಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇ.